Hi friends, welcome to my channel. ಇವತ್ತು ನೋಡಿ, ಫಾಲಿಗೆ ಹೆಮ್ಮಿಂಗ್ ಹೇಗೆ ಮಾಡುವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಬಿಗಿನರ್ಸ್ ಸಲುವಾಗಿ. ಈಗ ನೋಡಿ, ಈ ಥರ ಮಷೀನಲ್ಲಿ ಸೀರೆನ ಇಟ್ಕೊಂಡು ಕರೆಕ್ಟಾಗಿ ಫಾಲು ಸೀದಾ ಮಾಡಿಕೊಂಡು ಕರೆಕ್ಟಾಗಿ ಇಟ್ಕೊಂಡು ಈ ಥರ ಗಂಟು ಹೊಲಿಗೆ ಹಾಕೋತಾ ಹೋಗಬೇಕು. ನೋಡಿ, ಈ ಥರ ಗಂಟು ಹೊಲಿಗೆ ಹಾಕಿದರೆ ಫಾಲು ಉಚ್ಕೊಂಡು ಹೋಗೋದಿಲ್ಲ, ಗಟ್ಟಿಯಾಗಿರುತ್ತೆ ಹೊಲಿಗೆನೂ, ಹೊಲಿಗೆ ಕಿತ್ತು ಹೋಗಲ್ಲ. ಹಾಗಾಗಿ ನಾನು ಈ ಥರ ಗಂಟು ಹೊಲಿಗೆ ಹಾಕ್ತೀನಿ. ಮತ್ತು ಕಸ್ಟಮರಿಂದ ಯಾವ ಕಂಪ್ಲೇಂಟು ಬರಲ್ಲ ಈ ಥರ ಹಾಕೋದ್ರಿಂದ. ನಾನು ದಾರಾನ ಎರಡು ಎಳೆ ತಗೊಂಡು ಹಾಕ್ತೀನಿ. ಒಂದು ಎಳೆ ತೊಗೊಂಡ್ರೆ ದಾರ ಕಟ್ಟಾಗತ್ತೆ. ಹಾಗಾಗಿ ನಾನು ದಾರಾನ ಎರಡು ಎಳೆ ತೊಗೋತೀನಿ. ಹಾಗೆ ಸ್ಟಿಚ್ಚನ್ನು ಸಣ್ಣದಾಗಿ ಹಾಕಬೇಕು. ಕೆಳಗಡೆ ಸೀರೆಗೆ ಸ್ಟಿಚ್ಚು ಎದ್ದು ಕಾಣಬಾರ್ದು, ಆ ಥರ ನೀಟಾಗಿ ಹಾಕೋತಾ ಹೋಗಬೇಕು. ಗಂಟು ಬೀಳದೇನೆ ನೀಟಾಗಿ ಹಾಕೋತಾ ಹೋಗಬೇಕು. ದಾರಾನ ಜಾಸ್ತಿ ಉದ್ದ ಮಾಡಿ ತಗೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಹೆಮ್ಮಿಂಗ್ ಹಾಕುವಾಗ ಗಂಟು ತುಂಬ ಸಲ ಗಂಟು ಬೀಳುತ್ತೆ. ಹೀಗಾಗಿ ಜಾಸ್ತಿ ದಾರನ ಉದ್ದ ತಗೋಬೇಡಿ. ಈ ರೀತಿ ತಗೊಂಡು ನೀವು ಇದೇ ರೀತಿ ಗಂಟು ಹಾಕೋತಾ ಹೋಗಿ. ಸೀರೆನ ಎಲ್ಲಿ ನೀರಿಗೆ ಆಗಬಾರ್ದು, ಕರೆಕ್ಟಾಗಿ ಇಟ್ಕೊಳ್ಳಿ ಸೀರೆನ. ಕೆಳಗಿನ ಸೀರೆ ಕರೆಕ್ಟಾಗಿದೆಯಾ ನೋಡಿಕೊಂಡು ಮಷಿನ್ ಮೇಲೆ ಇಟ್ಕೊಂಡು ಆಮೇಲೆ ಸ್ಟಿಚ್ ಹಾಕಿ. ನೀವು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ನೋಡಿ, ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾರು ಹಾಗೆ ನೋಡಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಇದೇ ಥರ ನೀವು ಗಂಟು ಹೊಲಿಗೆ ಹಾಕೋತಾ ಹೋಗಬೇಕು. ನಿನ್ನೆ ವಿಡಿಯೋದಲ್ಲಿ ನಾನು, ಸಾರಿ, ಇವತ್ತು ಬೆಳಿಗ್ಗೆ ಹಾಕಿದ್ದೀನಿ. ಬೆಳಿಗ್ಗೆ ವಿಡಿಯೋದಲ್ಲಿ ನಾನು ಸೀರೆಗೆ ಪಿಕೋ ಮತ್ತು ಫಾಲ್ಸ್ ಹೇಗೆ ಸ್ಟಿಚಿಂಗ್ ಮಾಡೋದು ಅಂತ ವಿಡಿಯೋ ಹಾಕಿದ್ದೀನಿ. ಈಗ ನಾನು ಹೆಮ್ಮಿಂಗ್ ಹೇಗೆ ಮಾಡೋದು ಅಂತ ವಿಡಿಯೋ ಹಾಕ್ತಾ ಇದ್ದೀನಿ. ದಯವಿಟ್ಟು ಬಿಗಿನರ್ಸ್ ಎಲ್ಲರೂ ನೋಡಿ ಕಲಿಯಿರಿ, ನಿಮಗೂ ತುಂಬ ಯೂಸ್ ಆಗುತ್ತೆ. ಮತ್ತು ನೀವು ಕೂಡ ಕಲ್ತ್ಕೊಂಡು ಬೇರೆಯವರ ಫಾಲ್ಸನ್ನು ಸ್ಟಿಚ್ ಮಾಡಬಹುದು. ಒಂದು ಪಿಕೋ ಮಷಿನ್ ತಗೊಳ್ಳಿ. ಮಷಿನ್ ತಗೊಂಡು ನೀವು ಈ ಥರ ಫಾಲ್ಸ್ ಹಚ್ಕೊಂಡು ಅರ್ನ್ ಮಾಡ್ಬೋದು ಆರಾಮಾಗಿ. ಇದೇನು ಜಾಸ್ತಿ ಕಷ್ಟದ ಕೆಲಸ ಅಲ್ಲ, ತುಂಬ ಈಸಿಯಾಗಿದೆ. ಆರಾಮಾಗಿ ನೀವು ಕಲಿಬಹುದು. ಮನೆಯಲ್ಲಿ ಯೂಟ್ಯೂಬ್ನಲ್ಲೇ ನೋಡಿಕೊಂಡು ಆರಾಮಾಗಿ ಕಲಿಬಹುದು. ಧೈರ್ಯ ಮಾಡಿಕೊಂಡು ನೀವು ಒಂದು ಪಿಕೋ ಮಷಿನನ್ನು ತಗೊಳ್ಳಿ. ತಗೊಂಡು ಈ ಥರ ಪಿಕೋ ಫಾಲ್ಸನ್ನು ಮಾಡ್ತಾ ಹೋಗಿ. ನಿಮ್ಮ ಮನೆ ಹತ್ತಿರ ಕಸ್ಟಮರ್ ಇಲ್ಲ ಅಂದರೆ ಏನಾಯಿತು, ಊರಲ್ಲಿ ಟೇಲರ್ ಅಂತೂ ಸಾಕಷ್ಟು ಟೇಲರ್ಗಳು ಇದ್ದೇ ಇರುತ್ತಾರೆ. ಅವರ ಹತ್ರ ಹೋಗಿ ನಾನು ಈ ಥರ ಪಿಕೋ ಫಾಲ್ಸ್ ಮಾಡ್ತೀನಿ, ನನಗೆ ಕೊಡಿ ಅಂದರೆ ಅವರು ಕೊಟ್ಟೇ ಕೊಡ್ತಾರೆ. ಅವ್ರ ಹತ್ರ ಹೋಗಿ ಕೇಳಿ, ಮುಜುಗರ ಪಟ್ಕೋಬೇಡಿ. ಮುಜುಗರ ಪಟ್ಟರೆ ಯಾವ ಕೆಲಸನೂ ಆಗಲ್ಲ. ಹೋಗಿ ನೀವು ಕೇಳಿದರೆ ಅವರು ಕೊಡ್ತಾರೆ. ಇಂತಿಷ್ಟು ರೇಟ್ ಅಂತ ಹೇಳ್ತಾರೆ. ನೀವು ಮನೆಯಲ್ಲಿ ಕೂತು ಮಾಡಿ ಆಮೇಲೆ ತೊಗೊಂಡೋಗಿ ಕೊಡ್ಬೋದು. ಇಲ್ಲಾಂದರೆ ಅವರು ಒಂದೊಂದು ಸಲ ಅವರು ಬಂದು ತೊಗೊಂಡು ಹೋಗೋರು ಇರ್ತಾರೆ. ನೀವು ಅದನ್ನು ಮಾತಾಡ್ಕೊಳ್ಬೇಕು. ಮಾತಾಡಿಕೊಂಡು ನೀವು ತಂದು ಮಾಡಬಹುದು. ಈ ಥರ ಮಾಡೋದ್ರಿಂದ ನೀವು ಆರಾಮಾಗಿ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆರಾಮಾಗಿ ನೀವು ದುಡಿಬಹುದು. ನೋಡಿ, ಈ ಥರ ಸ್ಟಿಚ್ ಹಾಕೋತಾ ಹೋಗಬೇಕು, ಗಂಟು ಹೊಲಿಗೆ ಹಾಕೋತಾ ಹೋಗಬೇಕು. ಇದರಲ್ಲಿ 3 ಥರ ಹೊಲಿಗೆ ಹಾಕ್ತಾರೆ. ನಾನು ಈ ಥರ ಹಾಕೋದು ತುಂಬ ಒಳ್ಳೆಯದು. ಯಾಕಂದರೆ ಕಸ್ಟಮರಿಂದ ಯಾವ ಕಂಪ್ಲೇಂಟು ಬರಲ್ಲ. ಈ ಥರ ಹಾಕಿದರೆ ಯಾವುದೇ ಕಂಪ್ಲೇಂಟ್ ಬರಲ್ಲ. ಇನ್ನೆರಡು ಥರ ಇದೆ, ಆ ಟೈಪ್ ಹಾಕಿದರೆ ಏನಾಗುತ್ತೆ ಅಂದರೆ ಕಸ್ಟಮರು ದಾರ ಕಟ್ಟಾಗಿ ಹೋಯಿತು, ಆಮೇಲೆ ಫಾಲೆಲ್ಲ ಉಚ್ಚಿ ಹೋಯಿತು ಅಂತ ಹೇಳಿ ಬರೋ ಚಾನ್ಸಸ್ ತುಂಬ ಇದೆ. ಈ ಥರ ಹಾಕೋದ್ರಿಂದ ಯಾವ ಕಂಪ್ಲೇಂಟು ಬರಲ್ಲ. ಏನು ಸ್ವಲ್ಪ ಹಾಕೋದಕ್ಕೆ ಒಂದು 5 ನಿಮಿಷ ಲೇಟ್ ಆಗ್ಬೋದು. ಇಲ್ಲ ಅಂದರೆ ನೀವು ಇನ್ನೊಂದು ಥರ ಇನ್ನೊಂದು ಸಲ ನೀವು ಕಮೆಂಟ್ ಮಾಡಿದರೆ ನಾನು ತೋರಿಸ್ತೀನಿ. ಇನ್ನೊಂದು ಥರನೂ ತೋರಿಸಿ ಅಂತ ಕಮೆಂಟ್ ಮಾಡಿದರೆ ನಾನು ಆ ವಿಡಿಯೋನು ಬೇಕಾದರೆ ನಿಮಗೆ ತೋರಿಸ್ತೀನಿ. ಈ ಥರ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಯಾವ ಕಂಪ್ಲೇಂಟು ಬರಲ್ಲ, ಮತ್ತು ದಾರಾನೂ ಕಟ್ಟಾಗಲ್ಲ, ಕಿತ್ತೂ ಹೋಗಲ್ಲ, ಫಾಲ್ನೂ ಉಚ್ಚೋದಿಲ್ಲ. ಎಲ್ಲ ರೀತಿಯಿಂದಲೂ ಇದು ಗಟ್ಟಿಯಾಗತ್ತೆ ಫಾಲ್ಸು. ಈ ಥರ ನೀವು ಹಚ್ಚಬಹುದು. ನೋಡಿ, ಎಷ್ಟು ಈಸಿಯಾಗಿದೆ. ನೀವು ಆರಾಮಾಗಿ ನೀವು ಕಲಿಬಹುದು. ನೋಡ್ತಾ ನೋಡ್ತಾನೆ ಆರಾಮಾಗಿ ಕಲಿಬಹುದು. ಫಾಲ್ಸು ಮತ್ತು ಪಿಕೋ ಮಾಡೋದು ಕಷ್ಟದ ಕೆಲಸನೇ ಅಲ್ಲ, ತುಂಬ ಈಸಿಯಾಗಿದೆ.
ಅಲ್ಪ ಸ್ವಲ್ಪ ಟೇಲ್ರಿಂಗು ಬರೋರಂತೂ ಎಲ್ಲ ಥರನೂ ಮಾಡ್ಬೋದು. ಬ್ಯಾಗ್ ಹೊಲಿಬಹುದು. ಈಗ ಬೌದ ತುಂಬ ಟ್ರೆಂಡಿಂಗ್ ಇದೆ, ಬೌ ಕೈಗೆಲ್ಲ ಹಾಕೋತಾರೆ. ಆ ಥರ ನೀವು ಸ್ಯಾಟಿನ್ ಬಟ್ಟೆ, ನೆಟ್ ಬಟ್ಟೆ ಆ ಥರ ತಂದು ನೀವು ಬೌ ಎಲ್ಲ ಹೊಲಿಬೋದು. ನೀವು ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಒಂದಲ್ಲ ಎರಡಲ್ಲ ಬೇಕಾದಷ್ಟು ಹೊಲಿಬಹುದು. ಹಾಗೆ ಬ್ಲೌಸನ್ನು ಟ್ರೈ ಮಾಡ್ತಾ ಮಾಡ್ತಾ ಅದು ಬರುತ್ತೆ. ಮನೆಯಲ್ಲಿ ನಿಮ್ಮ ಮನೆಯವರ ಬ್ಲೌಸ್ ಎಲ್ಲ ಹೊಲಿದು ಹೊಲಿದು ಸ್ಟಿಚ್ ಮಾಡಿಕೊಂಡು ರೂಢಿ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ನಾನು ಎಷ್ಟೋ ಸ್ಟಿಚಿಂಗ್ ವಿಡಿಯೋನ ಹಾಕಿದ್ದೀನಿ, ಅದು ಬೇಕಾದರೆ ನೋಡ್ಕೊಳ್ಳಿ, ನೀವು ನೋಡಿ ಕಲೀರಿ. ನೀವು ಕಲಿಬೇಕು ಅಂತ ಮನಸ್ಸಿದ್ದರೆ ಹೇಗಾದರೂ ಕಲಿಬಹುದು, ಆರಾಮಾಗಿ ಕಲಿಬಹುದು. ಕಲಿಯೋದನ್ನು ನಿಲ್ಲಿಸಬೇಡಿ. ಮನೆಯಲ್ಲಿ ಖಾಲಿ ಕೂತು ಟೈಮ್ ವೇಸ್ಟ್ ಮಾಡೋ ಬದಲು, ಅವರಿವರ ಸುದ್ದಿ ಮಾತಾಡೋದು ಬದಲು ಮನೆಯಲ್ಲೇ ಈ ಥರ ನೋಡಿಕೊಂಡು ಆರಾಮಾಗಿ ಕಲಿಬಹುದು. ಕಲಿತು ನೀವು ಸ್ಟಿಚ್ ಮಾಡೋದನ್ನು ಕಲೀರಿ. ನೋಡಿ, ಈ ಥರ ಇಟ್ಕೊಂಡು ನೀವು ಹೊಲಿತಾ ಹೋಗೋದು, ಏನು ಕಷ್ಟ ಇಲ್ಲ ಇದು. ನೋಡಿ, ಈ ಥರ ಗಂಟು ಹಾಕೋತಾ ಹೋಗಬೇಕು. ಎಷ್ಟು ಈಸಿಯಾಗಿದೆ ನೋಡಿ. ಆಮೇಲೆ ನೀವು ಬ್ಲೌಸಿಗೆ ಹುಕ್ಸ್ ಹಚ್ಚೋದು, ಆಮೇಲೆ ಕಾಜು ಮಾಡೋದು, ಅದನ್ನು ಕಲಿತರು ಟೇಲರ್ಗಳು ನಿಮಗೆ ಮಾಡೋದಕ್ಕೆ ಕೊಡ್ತಾರೆ ಅವರು. ಅದನ್ನು ನೀವು ಮಾಡಿ ದುಡ್ಡು ಗಳಿಸ್ಬೋದು. ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಕಾಜು ಹೇಗೆ ಮಾಡೋದು ಮತ್ತು ಹುಕ್ಸ್ ಹೇಗೆ ಹಚ್ಚೋದು ಅಂತ ವಿಡಿಯೋ ಹಾಕಿದ್ದೀನಿ. ಬೇಕಾದರೆ ನೋಡಿ ತಿಳ್ಕೊಳ್ಳಿ, ಕಮೆಂಟ್ ಮಾಡಿ. ಮತ್ತು ಯಾವ ಥರ ನಿಮಗೆ ವಿಡಿಯೋಗಳನ್ನು ಬೇಕು, ಕಟಿಂಗ್ ವಿಡಿಯೋ ಬೇಕಾ, ಸ್ಟಿಚಿಂಗ್ ವಿಡಿಯೋ ಬೇಕಾ, ಯಾವ ಥರ ಬ್ಲೌಸು ಕಟಿಂಗ್ ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಹಾಕಿ. ನಾನು ಮತ್ತೆ ನಿಮಗೆ ವಿಡಿಯೋಗಳನ್ನು ಹಾಕ್ತೀನಿ, ನಿಮಗೆ ಯೂಸ್ ಆಗುವಂಥ ವಿಡಿಯೋಗಳನ್ನು ಹಾಕ್ತೀನಿ. ನೀವು ಕಮೆಂಟ್ ಮಾಡಬೇಕು ಅಂದರೆ ಹಾಕ್ತೀನಿ. ನೋಡಿ, ಇದೇ ಥರ ಇಟ್ಕೊಂಡು ನೀವು ಹೊಲಿತಾ ಹೋಗಿ. 10 ನಿಮಿಷದಲ್ಲಿ ಫಾಲ್ ಸ್ಟಿಚ್ ಮಾಡಾಗುತ್ತೆ. ನೋಡಿ, ಈ ಥರ ಹೊಲಿದು ಲಾಸ್ಟಿಗೆ ದಾರ ಮುಗಿದಾಗ ಅಲ್ಲೇ ಒಂದು ಗಂಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಚ್ಚಿ ಹೋಗೋ ಚಾನ್ಸ್ ಇರುತ್ತೆ. ಅಲ್ಲೇ ಒಂದು ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡು ಮತ್ತು ಬೇರೆ ಹೊಸದಾಗಿ ದಾರ ಹಾಕ್ಕೊಂಡು ಸ್ಟಿಚ್ ಮಾಡಿ. ನೋಡಿ, ಇದೇ ಥರ ಮಾಡ್ತಾ ಹೋಗಬೇಕು.
ನಿಮಗೆ ನನ್ನ ವಿಡಿಯೋ ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಯಾವ ಥರ ವಿಡಿಯೋಗಳನ್ನು ಬೇಕು ಅದನ್ನು ತಿಳಿಸಿ. ನೋಡಿ, ಇದೇ ಥರ ಸ್ಟಿಚ್ ಹಾಕೋತಾ ಹೋಗಬೇಕು. ನೋಡಿ, ಮುಗಿತಾ ಬಂತು, ಎಷ್ಟು ಬೇಗ ಮುಗೀತು ನೋಡಿ. ನೋಡಿ ಎಷ್ಟು ಈಸಿಯಾಗಿದೆ. ಈ ಒಂದೊಂದು ಕಡೆ ಒಂದೊಂದು ರೇಟ್ ಇದೆ ಫಾಲಿಂದು. ಒಂದು ಕಡೆ 60 ರೂಪಾಯಿ ಇದೆ, ಒಂದು ಕಡೆ ತೀರಾ ಕಡಿಮೆ ಅಂದರೆ 50 ರೂಪಾಯಿ ಇದೆ. ಆಮೇಲೆ ಒಂದೊಂದು ಕಡೆ 100 ರೂಪಾಯಿ ಇದೆ, ಒಂದೊಂದು ಕಡೆ 80 ರೂಪಾಯಿ ಇದೆ. ಅವರವರ ಊರಿನ ಮೇಲೆ ಅದು ರೇಟು, ಏರಿಯಾದ ಮೇಲೆ ಊರಿನ ಮೇಲೆ ರೇಟ್ ಇದೆ. ಟೇಲರ್ ಕಡೆ ಎಲ್ಲ ಜಾಸ್ತಿನೇ ಇದೆ, 80 100 ಇದೆ. ಈ ಮನೇಲಿ ಹೊಲಿಯೋದಾದರೆ 60 ರೂಪಾಯಿ ಕೊಡ್ತಾರೆ, ಒಬ್ಬರು 50 ರೂಪಾಯಿ ಕೊಡ್ತಾರೆ, ಹೇಳೋಕ್ಕಾಗಲ್ಲ. ನಮ್ಮ ಕಡೆ 60 ರೂಪಾಯಿ ಇದೆ. ನಾವು ಮನೆಯಲ್ಲಿ ಸ್ಟಿಚ್ ಮಾಡೋದ್ರಿಂದ ಇಲ್ಲೆಲ್ಲ ರೇಟ್ ಕಡಿಮೆ ಆಗುತ್ತೆ. ಅದೇ ಟೇಲರ್ ಹತ್ತಿರ ಆದರೆ 80 100 ಫಿಕ್ಸ್ ಅದು. ಜಾಸ್ತಿಯಾಗಿ 100 ರೂಪಾಯಿನೇ ತೊಗೋತಾರೆ ಅವರು. ಅವರು ಅಂಗಡಿ ಬಾಡಿಗೆ ಎಲ್ಲ ತೆಗಿಬೇಕಲ್ಲ, ಹೀಗಾಗಿ 100 ರೂಪಾಯಿನೇ ತೊಗೋತಾರೆ ಅವರು. ಇಲ್ಲಿ ಮನೆಯಲ್ಲಾದರೆ 50 60 ಈ ಥರ ಇದೆ ರೇಟು. ನಿಮ್ಮ ಕಡೆ ಎಲ್ಲ ಹೇಗಿದೆ ರೇಟು ಅಂತ ಕೇಳಿಕೊಂಡು ನೀವು ರೇಟನ್ನು ಇಡ್ಬೋದು. ನಿಮ್ಮ ಏರಿಯಾದಲ್ಲಿ ಯಾವ ಥರ ರೇಟ್ ಇದೆ ಅಂತ ನೋಡಿಕೊಂಡು ನೀವು ರೇಟನ್ನು ಫಿಕ್ಸ್ ಮಾಡ್ಬೋದು. ಫಸ್ಟಿಗೆ ಅಂದರೆ ಸ್ವಲ್ಪ ಕಡಿಮೆನೇ ತೊಗೊಳ್ಳಿ, ಜಾಸ್ತಿ ತೊಗೊಳ್ಳಿಕ್ಕೆ ಹೋಗಬೇಡಿ, ಕಸ್ಟಮರ್ ಬರಬೇಕಲ್ಲ. ಒಂದು 10 ರೂಪಾಯಿ ಕಡಿಮೆ ಇಟ್ಟರೆ ನಿಮ್ಮ ಹತ್ರನೇ ಬರ್ತಾರೆ ಅವರು, ಬೇರೆ ಕಡೆ ಹೋಗಲ್ಲ. ಫಸ್ಟಿಗೆ 10 ರೂಪಾಯಿ ಕಡಿಮೆನೇ ಇಡಿ. ನೋಡಿ, ಲಾಸ್ಟಿಗೆ ಆಯಿತು. ಈ ಥರ ಇಲ್ಲಿ ಒಂದು ಚೆನ್ನಾಗಿ ಗಂಟು ಹಾಕ್ಕೊಂಡು ಮತ್ತೆ ಆ ಕಡೆ ಹೊಲ್ಕೋರಿ. ನೋಡಿರಿ, ಇದು ಮುಗೀತೀಗ. ಈ ಕಡೆ ಮತ್ತೆ ಸ್ಟಿಚ್ ಹಾಕಬೇಕು. ಇದನ್ನು ಕೈಲಿ ಹೀಗೆ ಹಿಡ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಎಷ್ಟು ಈಸಿಯಾಗಿದೆ, ಆರಾಮಾಗಿ ನೀವು ಕಲಿಬಹುದು. ಖಾಲಿ ಕೂಡೋ ಬದಲು ಈ ಥರ ಮಾಡಿದರೆ ನಮಗೂ ಒಂದು ಖುಷಿ ಆಗುತ್ತೆ, ನಾವು ಒಂದು ದುಡಿತೀವಿ ಅನ್ನೋದು ಖುಷಿನೇ ಬೇರೆ. ನಮಗೇನು ಬೇಕೋ ಅದೆಲ್ಲ ನಾವೇ ತೊಗೋಬಹುದು, ಯಾರ ಹತ್ರ ಕೈ ಚಾಚುವ ಅವಶ್ಯಕತೆ ಇಲ್ಲ. ಈ ಥರ ನೀವು ಕಲಿತು ನೀವು ಮನೆಯಲ್ಲಿಯೇ ಆರಾಮಾಗಿ ದುಡಿಬಹುದು. ದಿನಕ್ಕೆ ನೀವು ಮಾಡಿದರೆ 20 ಸೀರೆನೂ ಮಾಡ್ಬೋದು, 10 ಸೀರೆನೂ ಮಾಡ್ಬೋದು, 5 ಸೀರೆನೂ ಮಾಡ್ಬೋದು. ಅದು ನಿಮ್ಮ ಮೇಲೆ ಡಿಪೆಂಡ್. ಅದು ಸಮಯನ ನೀವು ಹೇಗೆ ಇದು ಮಾಡ್ಕೊಳ್ತೀವಿ ಹಾಗೆ.
ನೋಡಿ, ಆಯಿತು. ಈಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ಇದೇ ಥರ ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ದಯವಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ನನ್ನ ವಿಡಿಯೋ ಹೇಗಿದೆ ಅಂತ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ನೀರಿಗೇನು ಬಂದಿಲ್ಲ, ಏನೂ ಬಂದಿಲ್ಲ, ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ನೋಡಿ. ನೋಡಿ, ಈ ಥರ ಚೆನ್ನಾಗಾಗುತ್ತೆ. ನೀವು ಮಿಷನ್ ಇಲ್ಲ ಅಂದವರು ಒಂದು ಮಷಿನ್ ತೊಗೊಳ್ಳಿ. ಫಸ್ಟು ಮಷಿನ್ ತೊಗೊಂಡು ಸ್ಟಾರ್ಟ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ, ಮುಂದಿನ ವಿಡಿಯೋದೊಂದಿಗೆ.